Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಫೈನಾನ್ಸಿಯರ್ ಮನೆಗೆ ಬಂದು ದುಡ್ಡು ಕೇಳಿರ್ತಾರೆ. ಶಾಂತಿ ಯಾರಿಗೂ ಗೊತ್ತಾಗ್ದಿರೋ ಥರ ತಗೊಂಡು ಹೋಗಕ್ಕೆ ಅಂತ ಡಿಸೈಡ್ ಮಾಡಿ, ರೀ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾಳೆ. ಏ ಎಲ್ಲಿಗೆ ಏನಕ್ಕೆ ಅಂತ ರಂಗನಾಥ್ ಕೇಳುವಾಗ, ರೀ ಬಂದು ಹೇಳ್ತೀನಿ ರೀ ಅಂತ ಅಲ್ಲಿಂದ ಹೊರಡ್ತಾಳೆ ಶಾಂತಿ. ಅದೇ ಟೈಮ್ಗೆ ಸೂರ್ಯ ಕೂಡ ಬಂದು, ಅಪ್ಪ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಬಡ್ಡಿ ಕಟ್ ಬರ್ತೀನಿ, ಹಾಗೆ ಗಾಡಿ ರಿಪೇರಿ ಕೂಡ ಕೊಟ್ಟಿದ್ದೀನಿ, ಹೋಗಿ ಒಂದ್ಸಲ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಸೂರ್ಯ ಮೀನನ್ ಕೂಡ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಶಾಂತಿನ ಮೀನಾ ನೋಡಿ, ಒಬ್ರೇ ನಡ್ಕೊಂಡು ಹೋಗ್ತಾ ಇದಾರೆ ಅತ್ತೆ, ಬನ್ನಿ ನಮ್ ಜೊತೆನೆ ಕರ್ಕೊಂಡು ಹೋಗೋಣ ಅವ್ರನ್ನ ಅಂತ ಕೇಳ್ತಾಳೆ. ಅವ್ರು ಕರ್ಕೊಂಡೋಗಿ ಅಂತ ಕೇಳಿದ್ರ ಅವ್ರು ಹೆಂಗೋ ಹೋಗ್ತಾರೆ ಬಾ ನಿನ್ಗೆ ಯಾಕೆ ಅಂತ ಹೇಳಿ ಸೂರ್ಯ ಕರ್ಕೊಂಡು ಹೋಗಲ್ಲ. ಈ ಕಡೆ ಶಾಂತಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಯಾರೋ ಕಳ್ಳರು ಬಂದು ಬ್ಯಾಗ್ ಕಿತ್ಕೊಂಡು ಅಲ್ಲಿರೋ ದುಡ್ಡೆಲ್ಲ ಎತ್ಕೊಂಡು ಬರೀ ಬ್ಯಾಗ್ನ ಬಿಸಾಕಿ ಹೋಗ್ತಾರೆ. ಅದನ್ನ ಅಲ್ಲೇ ಬರ್ತಿದ್ ಸೂರ್ಯ ಮೀನಾ ಕೂಡ ನೋಡ್ತಾರೆ. ಆದ್ರೆ ಆ ಕಳ್ಳ ಬೇರೆ ಯಾರು ಆಗಿರಲ್ಲ, ಮೀನನ್ ತಮ್ಮ ಮಂಜಾನೇ ಆಗಿರ್ತಾನೆ. ಆ ವಿಷಯ ಶಾಂತಿಗ್ ಗೊತ್ತಾದ್ರೆ ಸುಮ್ನೆ ಇರ್ತಾಳ? ಆ ಕಳ್ಳ ಯಾರು ಅಂತ ಸೂರ್ಯ ಕಂಡಿಡಿತಾನ? ನಾಳೆ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.